ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kittur Karnataka digital media. ತಲೆಯ ಮೇಲೆ ಬಿಯರ್ ಬಾಟಲ್ ಒಡೆದು ತಲ್ವಾರ್ನಿಂದ ಭೀಕರ ಹಲ್ಲೆ. ಗದಗ್ ನಗರದ ಮುಳಗುಂದ ನಾಕಾ ಬಳಿಯ ದುರ್ಗಾ ಬಾರ್ ಎದುರು ನಡೆದ ಘಟನೆ ಇದು. ದಾಸರೋಣಿಯ ಅರುಣ್ ಕುಮಾರ್ ಕೋಟೆಕಾಲ್ ಎಂಬ ಯುವಕನ ಮೇಲೆ ಹಲ್ಲೆ. ಅದೇ ಬಡಾವಣೆಯ ಮುಸ್ತಾಕ್, ಅಭಿಷೇಕ್, ಸಾಹಿಲ್ ಎಂಬಾಂತರಿಂದ ಹಲ್ಲೆ ನಡೆದಿದೆ. ಹಳೆಯ ವೈಷಮ್ಯದ ಹಿನ್ನೆಲೆ ಗಲಾಟೆ ನಡೆದಿರುವ ಬಗ್ಗೆ ಮಾಹಿತಿ. ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ನಡೆದಿದ್ದ ಗಲಾಟೆಯ ರಿವೆಂಜ್ಗಾಗಿ ಹಲ್ಲೆ ಮಾಡಿದ್ದಾರೆ. ಮೆರವಣಿಗೆಯಲ್ಲಿ ಗುರಾಯಿಸಿದ್ದಕ್ಕೆ ಅರುಣ್ ಕುಮಾರ್ನಿಂದ ಮುಸ್ತಾಕ್ ಮೇಲೆ ಹಲ್ಲೆಯಾಗಿದೆ. ಮುಸ್ತಾಕ್ ಜೊತೆಗೆ 6 ಜನ ಸಹಚರರನ್ನು ಹೊಡೆದಿದ್ದ ಅರುಣ್ ಕುಮಾರ್. ಅರುಣ್ ಕುಮಾರ್ ವಿರುದ್ಧ ಸೇಡಿಗಾಗಿ ಈಗ ಹಲ್ಲೆ ನಡೆದಿರುವ ಬಗ್ಗೆ ಅನುಮಾನ ಬರ್ತಾ ಇದೆ. ಸೆಪ್ಟೆಂಬರ್ನಲ್ಲಿ ನಡೆದಿದ್ದ ಗಲಾಟೆಗೆ ಪ್ರತೀಕಾರವಾಗಿ ನಡೆದಿರುವ ಹಲ್ಲೆ. ಮುಸ್ತಾಕ್ ಹಾಗೂ ಮೂವರು ಸ್ನೇಹಿತರಿಂದ ಅರುಣ್ ಮೇಲೆ ದಾಳಿಯಾಗಿದೆ. ಬಾರ್ ಎದುರು ಬಿಯರ್ ಬಾಟಲ್ನಿಂದ ಮನಸೋ ಇಚ್ಛೆ ಹಲ್ಲೆಯಾಗಿದೆ. ತಲ್ವಾರ್ನಿಂದಲೂ ಅರುಣ್ ಕುಮಾರ್ ಮೇಲೆ ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ. ಬಿಯರ್ ಬಾಟ್ಲಿಯಿಂದ ಹಲ್ಲೆ ಮಾಡುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ರಸ್ತೆ ಪಕ್ಕದಲ್ಲಿ ನಡೆದ ಗಲಾಟೆಯಿಂದ ಬೆಚ್ಚಬಿದ್ದ ಜನರು. ಘಟನೆಯಲ್ಲಿ ಅರುಣ್ ಕುಮಾರ್ ತಲೆ, ಕಿವಿ, ಭುಜ, ಹೊಟ್ಟೆಗೆ ಗಾಯ ಆಗಿದೆ. ಗಾಯಾಳು ಅರುಣ್ ಕುಮಾರ್ಗೆ ಜಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ಚಿಕಿತ್ಸೆ ಕೂಡ ಕೊಡ್ತಾ ಇದ್ದಾರೆ. ಸ್ಥಳಕ್ಕೆ ಗದಗ್ ಶಹರ್ ಪೊಲೀಸರ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಹೋದಲಿ ಭಯ್ಯ, ಹೋದಲಿ ಭಯ್ಯ.
ಹೋದಲಿ ಭಯ್ಯ, ಹೋದಲಿ ಭಯ್ಯ.